ನಮಸ್ಕಾರ ಸ್ನೇಹಿತರೆ, ಇಂದು ನಾವು ಒಂದು ಅತ್ಯಂತ ರೋಚಕವಾದ ಮತ್ತು ಮುಂದುವರಿದ ವಿಷಯದ ಬಗ್ಗೆ ಚರ್ಚೆ ಮಾಡೋಣ, ಕೃತಕ ಬುದ್ಧಿಮತ್ತೆ ಅಥವಾ ಆರ್ಟಿಫಿಷಿಯಲ್ ಇಂಟೆಲಿಜೆನ್ಸ್ ಎಐ ಬಗ್ಗೆ. ಇತ್ತೀಚೆಗೆ ನಾವು ಕೇಳಿದಿರಬಹುದು ಅಥವಾ ವೀಕ್ಷಿಸಿದ್ದಿರಬಹುದು, ಎಐ ನಮ್ಮ ದೈನಂದಿನ ಜೀವನದ ಎಲ್ಲ ಕೋನಗಳಲ್ಲಿ ಪ್ರಾರಂಭವಾಗುತ್ತಿದ್ದು, ನಾವು ಅದನ್ನು ಹೇಗೆ ಬಳಸಬಹುದು ಎಂಬುದರ ಬಗ್ಗೆ ನವೀನತೆಯನ್ನು ಸೃಷ್ಟಿಸಬಹುದು. ಹಾಗಾದರೆ ಏನು ಅದು ಎಐ? ಹೇಗೆ ಇದು ಕಾರ್ಯನಿರ್ವಹಿಸುತ್ತದೆ? ಇದು ನಮ್ಮ ಜೀವನವನ್ನು ಹೇಗೆ ಬದಲಾಯಿಸಬಹುದು? ಈ ಎಲ್ಲ ಪ್ರಶ್ನೆಗಳ ಉತ್ತರಗಳನ್ನು ಇವತ್ತಿನ ವಿಡಿಯೋದಲ್ಲಿ ನೋಡೋಣ. ಹಾಗಾದರೆ ಮೊದಲನೆಯದಾಗಿ, ಕೃತಕ ಬುದ್ಧಿಮತ್ತೆ ಎಂದರೆ ಏನು? ಸರಳವಾಗಿ ಹೇಳುವುದಾದರೆ, ಎಐ ಅನ್ನುವುದು ಮಾನವ ಬುದ್ಧಿಮತ್ತೆಯನ್ನು ಅನುಕರಿಸುವ ಕಂಪ್ಯೂಟರ್ ಸಿಸ್ಟಮ್ ಅಥವಾ ಪ್ರೋಗ್ರಾಂಗಳಿಂದ ಶಕ್ತಿಯೊಳಗೊಂಡ ತಂತ್ರಜ್ಞಾನ. ಇದು ಮಾನವ ಹೋಲಿಕೆಯ ಆಲೋಚನೆ, ಕಲಿಕೆ, ತೀರ್ಮಾನ ಮಾಡುವ ಸಾಮರ್ಥ್ಯಗಳನ್ನು ಸಾಧಿಸುತ್ತದೆ. ಎಐ ಮುಖ್ಯವಾಗಿ ಮೂರು ಪ್ರಕಾರಗಳಲ್ಲಿಯೂ ಕಾಣಿಸಿಕೊಳ್ಳುತ್ತದೆ. ಪ್ರಥಮವಾದುದು ನ್ಯಾರೋ ಎಐ. ಇದು ಒಂದು ವಿಶೇಷ ಕಾರ್ಯವನ್ನು ಮಾಡುವ ತಂತ್ರಜ್ಞಾನ. ಉದಾಹರಣೆಗೆ ಚಾಟ್ಬಾಟ್ಗಳು, ಫೇಸ್ ರೆಕಗ್ನಿಷನ್ ಸಿಸ್ಟಮ್ಗಳು ಮತ್ತು ಮತ್ತಷ್ಟು. ಇದು ನಿಖರವಾದ ಕಾರ್ಯವನ್ನು ಮಾತ್ರ ನಿರ್ವಹಿಸುತ್ತದೆ. ಎರಡನೇ ಪ್ರಕಾರ ಜನರಲ್ ಎಐ. ಇದು ಮಾನವನ ಹೋಲಿಕೆಗೆ ಸಮಾನವಾದ ಬುದ್ಧಿವಂತಿಕೆಯೊಂದಿಗೆ ವಿವಿಧ ಕಾರ್ಯಗಳನ್ನು ನಿರ್ವಹಿಸಬಹುದಾದ ಎಐ. ಆದರೆ ಇದು ಇನ್ನೂ ಪ್ರತಿಬಿಂಬಿಸುವಲ್ಲಿ ಇದ್ದು ಸಂಪೂರ್ಣವಾಗಿ ರೂಪುಗೊಳ್ಳುವ ಪ್ರಕ್ರಿಯೆಯಲ್ಲಿದೆ. ಅಂತಿಮವಾಗಿ ಸೂಪರ್ ಇಂಟೆಲಿಜೆನ್ಸ್ ಎಐ. ಇದು ಎಲ್ಲ ಹಂತಗಳಲ್ಲಿ ಮಾನವ ಬುದ್ಧಿಮತ್ತೆಯನ್ನು ಮೀರಿ ಚಿಂತನೆ ಮತ್ತು ಕಾರ್ಯನಿರ್ವಹಣೆಯಲ್ಲಿ ಬಹುಮಟ್ಟಿಗೆ ಸಾಮರ್ಥ್ಯವನ್ನು ಹೊಂದಿರುವ ತಂತ್ರಜ್ಞಾನ. ನೋಡಿ, ಎಐ ಹೇಗೆ ಕಾರ್ಯನಿರ್ವಹಿಸುತ್ತದೆ? ಬಹುಪಾಲು ಎಐ ಪ್ರೋಗ್ರಾಂಗಳು ಮೆಷಿನ್ ಲರ್ನಿಂಗ್ ಎಂ ಎಲ್ ಮತ್ತು ಡೀಪ್ ಲರ್ನಿಂಗ್ ಡಿಎಲ್ ಎಂಬ ತಂತ್ರಗಳನ್ನು ಬಳಸುತ್ತವೆ. ಮೆಷಿನ್ ಲರ್ನಿಂಗ್ ಎಂದರೆ ಕಂಪ್ಯೂಟರ್ ಡೇಟಾದಿಂದ ಕಲಿಯುವುದು. ಉದಾಹರಣೆಗೆ, ನೀವು ಫೋಟೋಗಳನ್ನು ನೋಡಿದಾಗ ನೀವು ಶೃಂಗಾರವನ್ನು ಕಲಿಯಬಹುದು, ಅದು ಹೇಗೆ ಕೆಲಸ ಮಾಡುತ್ತದೆ ಎಂದು. ಅಂತಹ ತಂತ್ರಜ್ಞಾನದ ಮೂಲಕ ಎಐ ಸಾಕಷ್ಟು ಮಾಹಿತಿಯನ್ನು ಸಂಗ್ರಹಿಸಿ, ನಂತರ ಅದನ್ನು ವಿಶ್ಲೇಷಿಸಿ ನಿರ್ಧಾರಗಳನ್ನು ತೆಗೆದುಕೊಳ್ಳುತ್ತೆ. ಡೀಪ್ ಲರ್ನಿಂಗ್ ಒಂದು ಹತ್ತಿರವಾದ ಮಟ್ಟ. ಇದು ನೇರವಾಗಿ ಮಾನವ ಮೆದುಳಿನ ಕಾರ್ಯವಿಧಾನದಂತೆಯೇ ಕೆಲಸ ಮಾಡುತ್ತದೆ. ಅಲ್ಲಿ ನವೀನ ಸಂಕೀರ್ಣ ಮಾದರಿಗಳು ಕೂಡಲಾಗಿ ಬೃಹತ್ ಪ್ರಮಾಣದ ಮಾಹಿತಿಯನ್ನು ವಿಶ್ಲೇಷಿಸುತ್ತದೆ. ಅದೀಗ ನಾವು ಹೇಗೆ ಎಐನನ್ನು ನಮ್ಮ ಜೀವನದಲ್ಲಿ ನೋಡಬಹುದು? ಇವತ್ತಿನ ದಿನಗಳಲ್ಲಿ ಎಐ ಬಹುಪಾಲು ಕ್ಷೇತ್ರಗಳಲ್ಲಿ ಉಪಯೋಗವಾಗುತ್ತಿದೆ. ನೋಡಿ, ನಿಮ್ಮ ಮೊಬೈಲ್ಗಳಲ್ಲಿ ಬಳಸುತ್ತಿರುವ ಸಿರಿ ಅಥವಾ ಗೂಗಲ್ ಅಸಿಸ್ಟೆಂಟ್ ಎಂಬುದು ಎಐ ಎನಿಸಿಕೊಂಡು ನಾವು ಕೇಳಿದ ಪ್ರಶ್ನೆಗಳಿಗೆ ಉತ್ತರ ಕೊಡುತ್ತದೆ. ನಿಮ್ಮ ಹೆಸರನ್ನು ತಿಳಿಯುವುದು, ನಿಮ್ಮ ಮೆಸೇಜ್ಗಳನ್ನು ಓದುವುದು ಮತ್ತು ಅಷ್ಟೇ ಅಲ್ಲದೆ ನಿಮ್ಮ ದಿನಚರಿಯನ್ನು ಸ್ವಚ್ಛವಾಗಿ ನಿರ್ವಹಿಸಲು ಸಹಾಯ ಮಾಡುತ್ತದೆ. ನಾವು ಕೈಗೊಳ್ಳುವ ನಿರ್ಧಾರಗಳನ್ನು ಜಾಸ್ತಿ ಸುಲಭವಾಗಿಸಲು ಎಐ ಬಳಸಲಾಗುತ್ತಿದೆ. ಉದಾಹರಣೆಗೆ, ನೀವು ಗೂಗಲ್ ಮ್ಯಾಪ್ಸ್ ಅನ್ನು ಬಳಸಿದಾಗ ನಿಮ್ಮ ಮಾರ್ಗದಲ್ಲಿ ಇರುವ ಟ್ರಾಫಿಕ್ ಅಂಶಗಳನ್ನು ವೀಕ್ಷಿಸಿ ಸುಗಮ ಮಾರ್ಗವನ್ನು ಸೂಚಿಸುತ್ತದೆ. ಇದಕ್ಕಿಂತ ಹೊರಗೊಮ್ಮಲು ಫೇಸ್ಬುಕ್ ಅಥವಾ ಇನ್ಸ್ಟಾಗ್ರಾಂಗಳಲ್ಲಿ ನಿಮ್ಮ ಫೋಟೋಗಳನ್ನು ಸ್ವಯಂಚಾಲಿತವಾಗಿ ಟ್ಯಾಗ್ ಮಾಡುವುದು ಅಥವಾ ನೌಕರಿಯಂತೆ ಚಾಟ್ಜಿಪಿಟಿ ತರಹದ ಎಐ, ಇದು ನನಗೆ ಪ್ರಶ್ನೆಗಳನ್ನು ಜವಾಬು ನೀಡಲು ಸಹಾಯ ಮಾಡುತ್ತದೆ.
ಎಐ ಬಹುಮುಖ್ಯವಾದ ಪ್ರಗತಿಯನ್ನು ತಲುಪಿದರೂ ಕೆಲವು ಸವಾಲುಗಳು ಮತ್ತು ಚಿಂತನೆಗಳೂ ಇವೆ. ಒಂದು ಮುಖ್ಯವಾದ ಪ್ರಶ್ನೆ ಅದು ಎಐನಿಂದ ಕೆಲಸಗಳು ಹೀನ್ಮಟ್ಟದಾಗಬಹುದೇ? ಎಐ ಅನೇಕ ಹುದ್ದೆಗಳನ್ನು ಸಂಸ್ಕರಿಸಬಲ್ಲದು, ಆದರೆ ಹಲವು ಉದ್ಯೋಗಗಳು ಅವುಗಳಲ್ಲಿ ಪ್ರತಿವಾದಿಸುತ್ತವೆ. ಆದರೂ ಎಐನಂತಹ ತಂತ್ರಜ್ಞಾನಗಳು ಕೆಲವೊಮ್ಮೆ ಅನುಮಾನಾಸ್ಪದ ಕೃತ್ಯಗಳನ್ನು ಅಥವಾ ಸುರಕ್ಷತೆ ಸಮಸ್ಯೆಗಳನ್ನು ಉಂಟುಮಾಡಬಹುದು. ಹಾಗಾದರೆ ಎಐನ ಭವಿಷ್ಯ ಯಾವುದಾಗಿರಬಹುದು? ಇದು ಮತ್ತೊಮ್ಮೆ ಕೇವಲ ಕಾಲಮಾನದ ವಿಷಯವಾಗಿದೆ. ನಾವು ಇನ್ನೂ ಏನು ಇಲ್ಲಿಯವರೆಗೆ ನೋಡಲಿಲ್ಲ. ಇದು ಆರೋಗ್ಯ, ಶಿಕ್ಷಣ, ಆಟೋಮೇಷನ್, ವಿಜ್ಞಾನ ಸಂಶೋಧನೆ, ಕೃಷಿ ಮತ್ತಿತರ ಕ್ಷೇತ್ರಗಳಲ್ಲಿ ವಿಸ್ತಾರವಾಗಬಹುದು. ನಾವು ನಾವು ಎಷ್ಟೊಂದು ಚಿಂತನೆ ಮತ್ತು ಪ್ರತಿಕ್ರಿಯೆಗಳನ್ನು ಹೊಂದಿದರೂ ಎಐ ದಾರಿಗೆ ಮುಂದುವರಿಯಲು ನಿರ್ಣಯಗಳನ್ನು ತೆಗೆದುಕೊಳ್ಳುತ್ತಿರುವುಚ್ಚೆ. ಆದರೆ ನಾವು ಅದನ್ನು ಹೇಗೆ ನಿಯಂತ್ರಣದಡಿ ಇಡುತ್ತೇವೆ ಎಂಬುದು ಮುಖ್ಯ. ಇದಕ್ಕೆ ಇವತ್ತಿನ ವಿಡಿಯೋ ಇಷ್ಟೇ. ಎಐ ವೃತ್ತಿಯಿಂದ ನಮ್ಮ ದೈನಂದಿನ ಜೀವನದ ಭಾಗವತ್ತಾಗುತ್ತದೆ ಮತ್ತು ಯಾವ ರೀತಿ ಅದು ನಮಗೆ ಉಪಯೋಗವಾಗಿದೆ ಎಂಬುದನ್ನು ತಿಳಿದುಕೊಳ್ಳುವುದು ಮಹತ್ವಪೂರ್ಣ. ನೀವು ಈಗಾಗಲೇ ಎಐ ಅನ್ನು ಹೇಗೆ ಬಳಸುತ್ತೀರೋ ಅಥವಾ ಅದಕ್ಕೆ ಸಂಬಂಧಿಸಿದ ಪ್ರಶ್ನೆಗಳಿದ್ದರೆ ಕಾಮೆಂಟ್ ವಿಭಾಗದಲ್ಲಿ ನನಗೆ ತಿಳಿಸಿ. ನಾವು ನಿಮ್ಮನ್ನು ಮುಂದಿನ ವಿಡಿಯೋದಲ್ಲಿ ಮತ್ತೆ ಭೇಟಿ ಮಾಡೋಣ. ಧನ್ಯವಾದಗಳು.